Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಶಕ್ತಿಯುತವಾದ ಒಂದು ಬೀಜ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ನೀವು ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಈ ಮಂತ್ರನ ಒಂಬತ್ತು ಬಾರಿ ಹೇಳ್ಕೊಂಡು ದಿನಚರಿನ ಪ್ರಾರಂಭ ಮಾಡಿ. ಆ ದಿನ ಪೂರ್ತಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುತ್ತೆ. ತುಂಬ ಜನಕ್ಕೆ ಈಗ ದೊಡ್ಡ ಒಂದು ಪ್ರಾಬ್ಲಮ್ ಅಂತಂದ್ರೇ ಹಣಕಾಸಿನ ಸಮಸ್ಯೆ ಹಾಗೂ ಆತ್ಮಸ್ಥೈರ್ಯ ಕಡಿಮೆ ಆಗ್ತಾ ಇರೋದು. ವರ್ಕ್ ಪ್ರೆಷರಿಂದ ನಮಗೆ ಆತ್ಮಸ್ಥೈರ್ಯ ಅನ್ನೋದು ನಮಗೆ ಗೊತ್ತಿಲ್ಲದೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗಲೂ ಯಾವುದೋ ಒಂದು ವಿಚಾರಕ್ಕೆ ಭಯ ಪಡ್ತಾ ಇರ್ತೀವಿ ಸ್ನೇಹಿತರೆ, ಆದರೆ ಧೈರ್ಯ ಅನ್ನೋದು ತಂದ್ಕೊಳ್ಳೋದಕ್ಕಾಗೋದಿಲ್ಲ. ಈ ಆತ್ಮಸ್ಥೈರ್ಯ ಅನ್ನೋದು ಕಳ್ಕೊಂಡ್ಮೇಲೆ ನಾವು ಏನು ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಮಂತ್ರನ ಎಲ್ಲ ವಿಚಾರಗಳಿಗೂ ಪಠಣೆ ಮಾಡಬಹುದು. ತುಂಬ ಶಕ್ತಿಯುತವಾದ ಒಂದು ಮಂತ್ರ ಸ್ನೇಹಿತರೆ. ಆದರೆ ಈ ಮಂತ್ರಗಳನ್ನು ಪಠಣೆ ಮಾಡುವಾಗ ನಮಗೆ ಶಿಸ್ತುಬದ್ಧವಾಗಿ ನಂಬಿಕೆ ಇಟ್ಟು ನಾವು ಏನಾದರೂ ನಮಗೆ ಒಳ್ಳೆಯದಾಗೇ ಆಗುತ್ತೆ, ದಾರಿ ಕಾಣಿಸುತ್ತೆ ಅನ್ನುವ ನಂಬಿಕೆ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಇದನ್ನು ಫಾಲೋ ಮಾಡಬಹುದು. ನಂಬಿಕೆ ಇಲ್ಲದವರು ಯಾವುದೇ ಕಾರಣಕ್ಕೂ ಅಷ್ಟೇ ಯಾವ ಪ್ರಯೋಜನವೂ ಇರೋದಿಲ್ಲ ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ. ನಂಬಿಕೆಯಿಂದ ನಾವು ಗೆಲ್ಲಬಹುದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಏನಾದರೂ ನಿಮ್ಮ ಕೋರಿಕೆಗಳು ತುಂಬ ದೃಢವಾಗಿದ್ದರೆ, ಆ ಕೋರಿಕೆಗಳು ನ್ಯಾಯಯುತವಾಗಿದೆ ಅನ್ನೋದಾದರೆ ತಪ್ಪದೆ ನೀವು ಕೇಳ್ಕೊಳ್ಬಹುದು. ಆ ಕೋರಿಕೆಗಳು ಯಾವುದೇ ಆಗಿರಬಹುದು, ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರಬಹುದು ಅಥವಾ ಜಮೀನಿನ ವಿಚಾರಗಳು. ಈಗ ತುಂಬ ಜನ ಅಣ್ಣ ತಮ್ಮಂದರು ಅಕ್ಕ ತಂಗಿಯರೇ ಈ ಆಸ್ತಿ ವಿಚಾರಗಳಲ್ಲಿ ಜೊತೆನಲ್ಲಿ ಹುಟ್ಟಿದೀವಿ ಅನ್ನೋದು ಕೂಡ ಮರೆತು ನಮಗೆ ಸಿಕ್ಕಿದ್ರೆ ಸಾಕು, ಅವರು ಎಲ್ಲಾದರೂ ಹಾಳಾಗಿ ಹೋಗಲಿ ಅನ್ನೋ ಥರ ಒಂದು ಮನಸ್ಥಿತಿನ ಬೆಳೆಸ್ಕೊಂಡಿರ್ತಾರೆ. ಅದೆಲ್ಲ ತಪ್ಪಾಗುತ್ತೆ. ಅದಕ್ಕೋಸ್ಕರ ಇನ್ನೊಬ್ಬರು ಸುಮ್ಮನೆ ಕೂರ್ದಿರ ಅವರು ಕೋರ್ಟು ಕಚೇರಿಗಳು, ಪೊಲೀಸ್ ಸ್ಟೇಷನ್ನು ಈ ರೀತಿ ಅಲಿತಾ ಇರ್ತಾರೆ. ಆದರೆ ಪ್ರಾಪರ್ಟಿನ ತಗೊಳ್ಳೋದಕ್ಕಾಗಿರಲ್ಲ. ಈಗ ಭೂಮಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಾರಾಹಿ ದೇವಿ ತುಂಬ ಚೆನ್ನಾಗಿ ಆ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಕಷ್ಟಗಳನ್ನ ಕಳೀತಾಳೆ ಸ್ನೇಹಿತರೆ. ವಿಶೇಷವಾಗಿ ಸಾಲಗಳು ಜಾಸ್ತಿ ಮಾಡ್ಕೊಂಡಿರೋರಿಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ. ನಾವು ತುಂಬ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ, ನಮಗೆ ಒಂದು ಸೊಸೈಟಿಯಲ್ಲಿ ಹೆಸರೆಲ್ಲ ಹಾಳಾಗೋಗಿದೆ ಅನ್ನೋರು ತಪ್ಪದೇ ಯಥಾವತ್ತಾಗಿ ತುಂಬ ಸರಳವಾದ ವಿಧಾನ. ಇದಕ್ಕೆ ನಾವು ಯಾವುದೇ ಒಂದು ಖರ್ಚಿಡೋದಿಲ್ಲ ಸ್ನೇಹಿತರೆ, ನಮ್ಮ ಕಡೆಯಿಂದ ಏನೂ ಲಾಸ್ ಆಗಲ್ಲ. ಅದರಿಂದ ತಪ್ಪದೆ ನಂಬಿಕೆ ಇಟ್ಟು, ಯಾಕಂದರೆ ರಾತ್ರಿ ನಾವು ಮಲಗಿದ ಮೇಲೆ ನಮಗೇನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಆದರೆ ಬೆಳಗ್ಗೆ ಎದ್ದ ಮೇಲೆ ಎದ್ದಿದ ತಕ್ಷಣವೇ ನಾವು ಸುಮ್ಮನೆ ಈ ದಿನ ಈ ಪ್ರೆಷರು ಅದು ಇದು ಅಂತ ಮನಸ್ಸಿಗೆ ಹಾಕ್ಕೊಂಡು ಬೆಳಗ್ಗೆ ಎದ್ದ ಕೂಡಲೇ ಮನಸ್ಸನ್ನ ನಾವು ಹಾಳು ಮಾಡ್ಕೊಳ್ತೀವಿ. ಆ ಥರ ಮಾಡ್ಕೊಳ್ದೆ ನಿಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಸುಮ್ಮನೆ ಕೂತ್ಕೊಂಡು ಇನ್ನೇನು ಬೇಡ ಸ್ನೇಹಿತರೆ, ಸ್ನಾನ ಪೂಜೆ ಇದು ಯಾವುದು ಮಾಡೋದಕ್ಕೆ ಮುಂಚೆನೇ ನೀವು ನಂಬಿಕೆ ಇಟ್ಟು ಪಂಚದಾಸರಿ ಪಂಚದಾಸರಿ ಈ ಪಂಚದಾಸರಿ ಅನ್ನೋದು ವಾರಾಹಿ ದೇವಿಯ ಮೂಲ ಮಂತ್ರ, ಇನ್ನೊಂದು ಹೆಸರು ಅಂತ ಕೂಡ ಕರಿತೀವಿ. ತಪ್ಪದೆ ಇದನ್ನು ನೀವು ಬೆಳಗ್ಗೆ ಎದ್ದ ಕೂಡಲೇ, ನೀವು ಎಷ್ಟೊತ್ತಿಗೆ ಹೇಳ್ತೀರೋ ಅದು ನಿಮ್ಮಿಷ್ಟ, ಎದ್ದಾಗ ಅಂಗೈಗಳನ್ನು ನೋಡ್ಕೊಳ್ತಾ ಈ ಮಾತನ್ನು ಹೇಳ್ಕೊಳ್ಳಿ, ಈ ಮಂತ್ರನ ಪಠಿಸಿ ನೀವು ಆ ದಿನನ ಪ್ರಾರಂಭ ಮಾಡಿ. ನಿಮಗೆ ಎಷ್ಟೇ ಕ್ಲಿಷ್ಟಕರವಾದ ಪರಿಸ್ಥಿತಿಗಳಿದ್ರೂ ಆ ಸಮಯದಲ್ಲೂ ಕೂಡ ತಾಯಿ ಸಹಾಯಕ್ಕೆ ಬರ್ತಾಳೆ. ಯಾವುದೋ ಒಂದು ರೂಪದಲ್ಲಿ ಯಾರೋ ಒಬ್ಬರು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ, ಇದಂತೂ ಖಚಿತ. ಇದನ್ನು ನೀವು ಯಾವ ಒಂದು ಕೆಲಸಕ್ಕಾದ್ರೂ ಮಾಡ್ಕೊಳ್ಬಹುದು. ಆದರೆ ಇದನ್ನು ಒಂದು ದಿನ ಎರಡು ದಿನ ಮಾಡಿಕೊಂಡ್ರೆ ನಮಗೆ ರಿಸಲ್ಟು ಅನ್ನೋದು ಗೊತ್ತಾಗಲ್ಲ. ತಪ್ಪದೇ ನೀವು ಪ್ರತಿನಿತ್ಯ ಇದನ್ನು ಫಾಲೋ ಮಾಡ್ತಾ ಬನ್ನಿ. ಯಾಕಂದರೆ ನಾವು ಸುಮ್ಮನೆ ಕೂತ್ಕೊಂಡು ಮೊಬೈಲ್ನ ನೋಡ್ತಾ ಇರ್ತೀವಿ. ತುಂಬ ಜನ ಮೊಬೈಲಲ್ಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂದರೆ ಎರಡೇ ಎರಡು ನಿಮಿಷ, ಒಂದು ಐದು ನಿಮಿಷ ನಾವು ನಮ್ಮ ಮನಸ್ಸು ಚೆನ್ನಾಗಿರೋದಕ್ಕೆ, ನಮ್ಮ ಕಾರ್ಯಗಳನ್ನ ಒಳ್ಳೆ ರೀತಿಯಲ್ಲೇ ನಡೆಸ್ಕೊಂಡು ಹೋಗೋದಕ್ಕೆ ಸಮಯನ ಇಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಇಟ್ಟು ನೋಡಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.